ಕರ್ನಾಟಕದಲ್ಲಿರುವಂತಹ JCB, JDS, Congress, BJP ಅಂತಹ ಪರಮಭ್ರಷ್ಟ ರಾಷ್ಟ್ರೀಯ ಪಕ್ಷಗಳನ್ನು ತಿರಸ್ಕರಿಸಿ ಕರ್ನಾಟಕದ ಏಕೈಕ ಪ್ರಾದೇಶಿಕ ಮತ್ತು ಪ್ರಾಮಾಣಿಕವಾದಂತಹ KRS ಪಕ್ಷವನ್ನು ಬೆಂಬಲಿಸಿ ಎಂದು ನಾವು ಇದೇ ಸೋಮವಾರ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ದೇವನಹಳ್ಳಿಯಿಂದ ಆರಂಭಿಸಿ ಇವತ್ತು 6ನೇ ದಿವಸ ವಿಜಯಪುರ ಜಿಲ್ಲೆಗೆ ಕರ್ನಾಟಕಕ್ಕಾಗಿ ನಾವು ಎನ್ನುವಂತಹ KRS ಪಕ್ಷದ ಬೈಕ್ ಜಾಥಾ ಬಂದಿದೆ. ಇದು 16ನೇ ಜಿಲ್ಲೆ. ಕಳೆದ 6 ದಿವಸಗಳಲ್ಲಿ ಸುಮಾರು 1,500 ಕಿಲೋಮೀಟರ್ಗಳನ್ನ ಸಾಗಿ ನಾವು ಇಲ್ಲಿಗೆ ಬಂದಿದ್ದೇವೆ. ಇವತ್ತು ಕರ್ನಾಟಕದಲ್ಲಿ ಬಿಜೆಪಿಗೆ ಮತ್ತು ಕಾಂಗ್ರೆಸ್ಗೆ ವ್ಯತ್ಯಾಸ ಇಲ್ಲ. ಇನ್ನೊಂದು ಪಕ್ಷ ಇದೆ JDS, ಅದು ಇವತ್ತು part of the team BJP. ಅದಕ್ಕೆ ಎಷ್ಟೋ ಜನ JDS candidates BJP ಚಿಹ್ನೆಯಲ್ಲಿ ನಿಲ್ತಾರಂತೆ, BJP candidates JDS ಚಿಹ್ನೆಯಲ್ಲಿ ನಿಲ್ತಾರಂತೆ. ಈ ತರಹದ ಒಂದು ರಾಜಕೀಯ ವಿಚಾರದಲ್ಲಿ ಕಾಂಗ್ರೆಸ್, ಬಿಜೆಪಿ ಮತ್ತು JDS ತೀರ್ಥವಾಗಿದೆ. ಇನ್ನು ಕಾಂಗ್ರೆಸ್ ಅಂತೂ ಪರಮಭ್ರಷ್ಟರು, ಜೈಲ್ ರಿಟರ್ನ್ ಇರುವಂತಹ ಪಕ್ಷ. ವಿಶೇಷವಾಗಿ ಇವತ್ತು ಕಾಂಗ್ರೆಸ್ ಬಿಜೆಪಿಯಲ್ಲಿರುವಂತವರು ಬಹುತೇಕರು ಕಾಂಗ್ರೆಸ್ ಇಂದ ಆಪರೇಷನ್ ಮಲ ಆಗಿ ಹೋದಂತವ್ರು. ಮತ್ತೆ ಇವತ್ತಿರುವಂತಹ ಕಾಂಗ್ರೆಸ್ನಲ್ಲಿರುವಂತಹ ಹಲವಾರು ಜನ ಬಹುತೇಕವಾಗಿ ಮುಂದಿನ ದಿನಗಳಲ್ಲಿ ಬಿಜೆಪಿಗೆ ಹೋಗುವಂತವ್ರು. ಇಂತಹ ಒಂದು ಇವತ್ತಿನ ಬಿಜೆಪಿ ಅತಿ ದೊಡ್ಡ ಬಲ ಅಂದ್ರೆ ಕಾಂಗ್ರೆಸ್, JDS ನಂತಹ ಇಷ್ಟು ದಿವಸಗಳ ವಿರೋಧ ಪಕ್ಷದಲ್ಲಿದ್ದಂತಹ ಅಂತಹ ಪಕ್ಷಗಳ ದೌರ್ಬಲ್ಯಗಳು, ವಂಶ ಪಾರಂಪರ್ಯ ರಾಜಕಾರಣ, ಭ್ರಷ್ಟಾಚಾರ, ದುರಾಡಳಿತ ಇಂಥವೆಲ್ಲವೂ. ಹಾಗಾಗಿ ಇವತ್ತು ಕರ್ನಾಟಕಕ್ಕೆ ಒಂದು ಸ್ವಚ್ಛ, ಪ್ರಾಮಾಣಿಕ ಜನಪರ ರಾಜಕಾರಣದ ಪರ್ಯಾಯ ಬೇಕಾಗಿದೆ. ಆ ನಿಟ್ಟಿನಲ್ಲಿ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಕಳೆದ 4.5 ವರ್ಷಗಳಿಂದ ನಿರಂತರವಾಗಿ ಹೋರಾಟಗಳನ್ನ ಮಾಡ್ಕೊಂಡು ಬರ್ತಾ ಇದೆ. ಲಂಚಮುಕ್ತ ಕರ್ನಾಟಕ ಅಭಿಯಾನದ ಹೆಸರಿನಲ್ಲಿ ಸರ್ಕಾರಿ ಕಚೇರಿಗಳಲ್ಲಿ, ಸರ್ಕಾರಿ ಆಸ್ಪತ್ರೆಗಳಲ್ಲಿ, ರೇಷನ್ ಅಂಗಡಿಗಳಲ್ಲಿ, ಹಾಗೆಯೇ RTOಗಳ ಭ್ರಷ್ಟಾಚಾರ ಇವೆಲ್ಲವನ್ನು ಹತ್ತಾರು ಕಡೆಗಳಲ್ಲಿ ಧೈರ್ಯವಾಗಿ ವಿರೋಧಿಸ್ತಾ ಇವತ್ತು ರಾಜ್ಯದ ಜನರಿಗೆ ಒಂದು ಚೈತನ್ಯ ಮತ್ತು ಸ್ಫೂರ್ತಿಯನ್ನ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಕೊಟ್ಟಿದೆ. ಬಹಳ ನಾವು ಅಸಹಾಯಕರು, ದುರ್ಬಲರು ಅನ್ನುವಂತಹ ಮನಸ್ಥಿತಿ ಇರುವಂತವ್ರಿಗೂ ಸಹ ನಾನು ಸರ್ಕಾರಿ ಕಚೇರಿಗೆ ಹೋಗಿ ನನ್ನ ಹಕ್ಕನ್ನ ಕೇಳಬಹುದು, ಅದನ್ನ ವಿಡಿಯೋ ಮಾಡಬಹುದು, ಅವರೇನಾದ್ರು ದಬ್ಬಾಳಿಕೆ ಮಾಡಿದ್ರೆ ನಾನು ದೂರು ಕೊಡಬಹುದು ಅನ್ನುವಂತಹ ಒಂದು ನಿಜವಾದ ಪ್ರಜಾಪ್ರಭುತ್ವದ ಹಕ್ಕುಗಳ ಮನವರಿಕೆಯನ್ನ ಇವತ್ತು ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಮಾಡಿದೆ. ಆ ಹಿನ್ನೆಲೆಯಲ್ಲಿ ಮುಂದಿನ ದಿನಗಳಲ್ಲಿ ಕರ್ನಾಟಕದಲ್ಲಿರುವಂತಹ ಈ ಪರಮಭ್ರಷ್ಟ ಇವತ್ತಿನ ಸಿದ್ದರಾಮಯ್ಯ, DK Shivakumar, Kumaraswamy, Yediyurappa ಈ ತರಹದ ಏನು ಭ್ರಷ್ಟ ರಾಜಕಾರಣಿಗಳಿದ್ದಾರೆ, ಇವರೆಲ್ಲರನ್ನು ತಿರಸ್ಕರಿಸಿ ನೀವು ಈ ಕರ್ನಾಟಕದ ಜನ, ನೀವು ರಾಜಕೀಯಕ್ಕೆ ಮುಂದಾಗಿ, ವಿಶೇಷವಾಗಿ ಯುವಕ ಯುವತಿಯರು ರಾಜಕಾರಣಕ್ಕೆ ಬನ್ನಿ, ಪ್ರಾಮಾಣಿಕವಾದ ರಾಜಕಾರಣ ಮಾಡಿ. ಹಣ ಹಂಚುವುದು, ಹೆಂಡ ಕುಡಿಸುವುದು, ಜಾತಿ ರಾಜಕಾರಣ ಮಾಡುವುದು ಇದೆಲ್ಲ ರಾಜಕಾರಣ. ರಾಜಕಾರಣ ಬಹಳ ಪರಮ ಪವಿತ್ರವಾದದ್ದು. ಈ ಇವತ್ತಿನ ವರ್ತಮಾನವನ್ನ ಮತ್ತು ಭವಿಷ್ಯವನ್ನ ಕಟ್ಟುವಂತಹ ಬಹಳ ದೊಡ್ಡ ಸೇವೆ ರಾಜಕಾರಣ ಅಂದ್ರೆ. ಬನ್ನಿ, ಈ ಭ್ರಷ್ಟರ ಚೇಲಾಗಳಾಗಿ, ಅವರ ಬಾಲಬುಡುಕರಾಗಿ ನಿಮ್ಮ ಜೀವನವನ್ನ ಹಾಳು ಮಾಡ್ಕೊಳ್ಬೇಡಿ ಅಂತ ನಾವು ರಾಜ್ಯದ ಯುವಜನತೆಗೆ ಮನವರಿಕೆ ಮಾಡೋದಿಕ್ಕೆ, ಕೇಳೋದಿಕ್ಕೆ, ಮನವಿ ಮಾಡೋದಿಕ್ಕೆ, ಆಗ್ರಹ ಮಾಡೋದಿಕ್ಕೆ, ಒತ್ತಾಯ ಮಾಡೋದಿಕ್ಕೆ ನಾವು ಈ ಬೈಕ್ ಜಾಥಾವನ್ನ ಹಮ್ಮಿಕೊಂಡಿದ್ದೇವೆ. ಇವತ್ತು ಈಗಾಗಲೇ ನಾನು ಹೇಳಿದಾಗೆ 16ನೇ ಜಿಲ್ಲೆ ಕಳೆದ 6 ದಿವಸಗಳಿಂದ ಇವತ್ತು 6ನೇ ದಿವಸದ ಕೊನೆಯ ದಿನ, ಇವತ್ತು 16ನೇ ಜಿಲ್ಲೆ. ಇವತ್ತು ನಾವು ಬೆಳಗ್ಗೆ ಬೆಳಗಾವಿಯಿಂದ ಹೊರಟು ಯರಗಟ್ಟಿ ಮೂಲಕ ಲೋಕಾಪುರ, ಬಾಗಲಕೋಟೆಯನ್ನು ದಾಟಿಕೊಂಡು ಮಧ್ಯಾಹ್ನ ವಿಜಯಪುರ ಜಿಲ್ಲೆಯ ಕೋಲಾರಕ್ಕೆ ತಲುಪಿ ಈಗ ಅಲ್ಲೊಂದು ಸಣ್ಣ ಸಾರ್ವಜನಿಕ ಸಭೆಯನ್ನು ಮಾಡಿ ಈಗ ವಿಜಯಪುರಕ್ಕೆ ಬಂದಿದ್ದೀವಿ. ಈ ಸಂದರ್ಭದಲ್ಲಿ ನಾನು ವಿಜಯಪುರದ ಜನತೆಯಲ್ಲಿ, ವಿಜಯಪುರ ಜಿಲ್ಲೆಯ ಜನತೆಯಲ್ಲಿ ಕೇಳ್ಕೊಳ್ಳೋದೇನು ಅಂದ್ರೆ, ದಯವಿಟ್ಟು ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷಕ್ಕೆ ಬನ್ನಿ. ಮುಂದಿನ ದಿನಗಳಲ್ಲಿ ಗ್ರಾಮ ಪಂಚಾಯತಿ, ತಾಲೂಕ್ ಪಂಚಾಯತಿ, ಜಿಲ್ಲಾ ಪಂಚಾಯತಿ, MLA ಈ ತರದ ಚುನಾವಣೆಗಳಲ್ಲಿ ಸ್ಪರ್ಧೆ ಮಾಡಿ ಆ ಸ್ಪರ್ಧೆಯ ಮೂಲಕ ಒಂದು ರಾಜಕೀಯ ಪರ್ಯಾಯವನ್ನ ಕೊಡೋದಿಕ್ಕೆ ಪ್ರಯತ್ನಿಸಿ, ದುರ್ಬಲರಿಗೆ, ಅಸಹಾಯಕರಿಗೆ ನ್ಯಾಯವನ್ನ ಕೊಡಿಸೋದ್ರ ಮೂಲಕ ನಿಮ್ಮ ಜೀವನ ಸಾರ್ಥಕ್ಯವನ್ನ ಮಾಡಿಕೊಂಡು ನಿಮ್ಮ ಮತ್ತು ನಿಮ್ಮ ಮಕ್ಕಳ ಯೋಗಕ್ಷೇಮವನ್ನ, ಭವಿಷ್ಯವನ್ನ ಸುಭದ್ರ ಮಾಡಿಕೊಳ್ಳಿ ಅಂತ ಈ ಸಂದರ್ಭದಲ್ಲಿ ನಾನು ಅವರನ್ನ ಕೇಳ್ಕೊಳ್ತೀನಿ. Thank you.
Sir, ಮುಂಬರುವ ಲೋಕಸಭಾ ಚುನಾವಣೆಯಲ್ಲಿ ಏನಾದ್ರು ತಾವು ಸ್ಪರ್ಧೆ ಮಾಡ್ತೀರಾ?
ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ 195 ಕ್ಷೇತ್ರಗಳಲ್ಲಿ ಸ್ಪರ್ಧೆ ಮಾಡಿತ್ತು. ಈಗ ಬರಲಿರುವಂತಹ ಇನ್ನೊಂದೆರಡು ತಿಂಗಳಲ್ಲಿ ನಡೆಯಲಿರುವಂತಹ ಲೋಕಸಭಾ ಚುನಾವಣೆಯಲ್ಲೂ ಸಹ ರಾಜ್ಯದ 28 ಕ್ಷೇತ್ರಗಳಲ್ಲಿ ಸ್ಪರ್ಧೆ ಮಾಡಲಿದೆ. ಈಗಾಗಲೇ ನಾವು ಲೋಕಸಭಾ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡುವಂತಹ ಅವರ ಸಂದರ್ಶನವನ್ನು ಸಹ ಮಾಡಿದ್ದೇವೆ. ಈಗಾಗಲೇ ಹಲವು ಜನರ ಅಂತಿಮ ಆಗಿದೆ. ಅವರೆಲ್ಲರ ಅಂತಿಮ ಆಗಿರುವಂತಹ ಸಂಭಾವ್ಯ ಅಭ್ಯರ್ಥಿಗಳ ಪಟ್ಟಿಯನ್ನ ಈ ಕರ್ನಾಟಕಕ್ಕಾಗಿ ನಾವು ಬೈಕ್ ಜಾಥಾ ಇದೇ ಮಾರ್ಚ್ 2ರಂದು ನೆಲಮಂಗಲ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ನೆಲಮಂಗಲದಲ್ಲಿ ಸಮಾರೋಪ ಸಮಾವೇಶ ನಡೆಯಲಿದೆ. ಆ ಕಾರ್ಯಕ್ರಮದಲ್ಲಿ ನಾವು ಮೊದಲ ಪಟ್ಟಿಯನ್ನ, ಸಂಸತ್ ಚುನಾವಣೆಗೆ ಸ್ಪರ್ಧೆ ಮಾಡುವಂತಹ KRS ಪಕ್ಷದ ಅಭ್ಯರ್ಥಿಗಳ ಮೊದಲ ಪಟ್ಟಿಯನ್ನ ನಾವು ಘೋಷಣೆ ಮಾಡಲಿದ್ದೇವೆ.
ಈ ಪಟ್ಟಿಯಲ್ಲಿ ಕೃಷ್ಣಾರೆಡ್ಡಿ ಅವರು ಇದ್ದಾರಾ?
ಇಲ್ಲ, ನಾನು ಬಹುಶಃ ಈ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡೋದಿಲ್ಲ. ನಮ್ಮ ಪಕ್ಷದಲ್ಲಿ ನಾನು ಈ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡೋದಕ್ಕಿಂತ ರಾಜ್ಯವ್ಯಾಪಿಯಾಗಿ ಓಡಾಡಿ ಪಕ್ಷವನ್ನ ಸಂಘಟನೆ ಮಾಡೋದು ಬಹಳ ಮುಖ್ಯವಾದಂತಹ ವಿಚಾರ ಅಂತ ಭಾವಿಸಿರೋದ್ರಿಂದಾಗಿ ನಾನು ಈ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡ್ತಾ ಇಲ್ಲ. ಆದರೆ ಹಿಂದೆನೂ ಅಷ್ಟೇ, ಈಗಲೂ ಅಷ್ಟೇ, ನಾವು ರಾಜ್ಯಾದ್ಯಂತ ಪಕ್ಷವನ್ನ ಸಂಘಟಿಸ್ತಾ ಈ ಪರಮಭ್ರಷ್ಟ JCB ಪಕ್ಷಗಳಿಗೆ ಪರ್ಯಾಯವನ್ನು ಕಟ್ಟಬೇಕು ಅಂತ ಮಾಡ್ತಾ ಇದ್ದೀವಿ. ನನ್ನ ಒಬ್ಬನ ಚುನಾವಣೆ ಇಲ್ಲಿ ಮುಖ್ಯವಾಗಬಾರದು. ರಾಜ್ಯಾದ್ಯಂತ ನೂರಾರು ಸಾವಿರಾರು ಜನ ಯುವ ಮುಖಂಡರುಗಳು, ನಾಯಕರುಗಳು ರಾಜಕೀಯಕ್ಕೆ ಬರಬೇಕು. ಅಂತಹ ಯುವಕರಿಗೆ ಒಂದು ವೇದಿಕೆಯನ್ನು ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಕಟ್ಟಿಕೊಡಬೇಕು ಅನ್ನುವಂಥದ್ದು ನಮ್ಮ ಎಲ್ಲರ ಉದ್ದೇಶ.